ಸ್ಕೂಲ್ ಇಲ್ಲ.
ನಾಳೆ ಐತಿ.
नहीं जाया।
ಯಾಕೆ ಹೋಗುದಿಲ್ಲ?
आज छुट्टी है।
ಚುಟ್ಟಿ ಮುಗೀತು, ಇನ್ನ 2 ಡೇಸ್ ಆದ್ಮೇಲೆ ಆಮೇಲೆ ಚುಟ್ಟಿ ಬರ್ತೈತಿ.
अभी है।
ಈಗಿಲ್ಲ, ನಾಳೆ ಯಾವಾಗ? ನಾಳೆ ಥರ್ಸ್ಡೇ, ಫ್ರೈಡೇ 2 ಡೇಸ್ ಅಷ್ಟೇ ಹೋಗೋದು. ಹೋಗ್ತಿ?
नहीं।
ಹಾಂ, ನಾಳೆ ಹೋಗ್ತಿ? ನಾಳೆ ಒಂದು 2 ಡೇಸ್ ಅಷ್ಟೇ ಹೋಗು ಪ್ಲೀಸ್. ನಿನ್ನ ಎಕ್ಸಾಮ್ ಐತಿ.
नहीं।
ನಿನ್ನ ಎಕ್ಸಾಮ್ನಾಗ ಏನು ಮಾಡ್ತಿ?
नहीं। ये भी है।
ಇಲ್ಲಿ ಎಕ್ಸಾಮನ್ನ ಮನ್ಯಾಗ ಬರಿತಿ. ವಾರೇ ವಾ, ಏನು ಮಗನೇ ನೀನು! ಹಾಂ, ವಾರೇ ವಾ, ಇದ್ರೆ ನಿನ್ನಂಗೆ ಇರ್ಬೇಕು ನೋಡು. ನಿಮ್ಮ ಟೀಚರ್ಗೆ ಏನು ಹೇಳಲಿ ನಾನು? ಟೀಚರಿಗೆ ಏನು ಹೇಳಲಿ?
ಟೀಚರ್ ತುಬೆ ಆಯೋಗಳು.
ಸುಬೆ ಬರ್ತಿ, ಪೇಪರ್ ಇಲ್ಲೇ ಬರ್ಕೊಂಡು ಮತ್ತೆ ಶಾಲೆಗೆ ಬರ್ತಿ ಅಂತ ಹೇಳಲಿನ? ಕನ್ನಡ ಒಳಗೆ ಮಾತಾಡ. ಈಗ ನಾಳೆ ಹೋಗ್ಬೇಕು ನೋಡಿ. ನಾಳೆ ಟಿಫಿನ್ ಏನು ಕಟ್ಲಿ ನಿಂಗೆ?
नहीं तू।
ಏ, ನಾಳೆ ಒಂದೇ ದಿನಪ್ಪ. ನೀನು ಭಾಳ ಕ್ಯೂಟಿ ಪಾಯ್ ಇದ್ದಿದ್ದಿಲ್ಲ? ಹಾಂ, cutie pie Rashit ನೀನು? ಇವ ಏನು ಚಂದ ಮಾಡ್ತೀಯಪ್ಪ. ನಾಳೆ ಹೋಗ್ತಿ ಸ್ಕೂಲಿಗೆ? ನಾಳೆ ಹೋಗ. ಮತ್ತೆ ನಿನಗೆ ಆಮೇಲೆ ಇಷ್ಟು 20 ಡೇಸ್ ಸೂಟಿ ಬರ್ತೈತಿ. ಮತ್ತೆ ನಿನ್ಗೆ ಎಷ್ಟು ದಿನ? 20. ಭಾಳ ಚಂದ ಮಾಡತ್ತಿ ಬಿಡ. ಮಂದಿ ನೋಡಿ ಯಾರ ನಿನ್ಗೆ ಹೆದ್ರಿಗಿದಾರ.